Hi, hello, welcome to Mahalakshmi Lifestyle Vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ತುಂಬ ತುಂಬ ಚೆನ್ನಾಗಿರಬೇಕು ಅಂತ ಕೋರ್ಕೋತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇನ್ನೇನು ಬೇಸಿಗೆಗಾಲ ಸ್ಟಾರ್ಟ್ ಆಗೋಯ್ತು ಅಲ್ವಾ? ನಾವು ಬೇಸಿಗೆಗಾಲದಲ್ಲಿ ವಿಧ ವಿಧವಾದ ಹಪ್ಪಳಗಳಾಗಿರ್ಬೋದು, ಹಾಗೆ ಸಂಡಿಗೆ ಸಂಡಿಗೆಗಳು, ಹಾಗೆ ಊರುಗಾಯಿಗಳನ್ನೆಲ್ಲ ಹಾಕೋತಾ ಇರ್ತೀವಲ್ವ? ಅದೇ ಥರ ನಾನಿವತ್ತು ಸ್ಪೆಷಲ್ಲಾಗಿ ಅಕ್ಕಿನಲ್ಲಿ ಹಪ್ಪಳ ಮಾಡೋದನ್ನು ತೋರಿಸ್ಕೊಡ್ತೀನಿ. ಅದು ಕೂಡ ಎರಡು ಕಪ್ಪಲ್ಲಿ ನೂರಕ್ಕಿಂತ ಹೆಚ್ಚಿಗೆನೇ ಹಪ್ಪಳ ಆಗುತ್ತೆ. ನೋಡ್ತಾ ಇದ್ದೀರಲ್ವ, ಎಷ್ಟು ಅಗಲ, ಎಷ್ಟು ದಪ್ಪವಾಗಿ, ಸಿಕ್ಕಾಪಟ್ಟೆ ಕ್ರಿಸ್ಪಿಯಾಗಿ ಬರುತ್ತೆ. ವರ್ಷಗಟ್ಟಲೆ ಇಟ್ಕೊಂಡು ತಿನ್ಬೋದು, ವರ್ಷದ ಮೇಲೆ ಕೂಡ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಯಾವುದೇ ಕಾರಣಕ್ಕೂ ಕೆಡೋದಿಲ್ಲ, ತುಂಬ ಕ್ರಿಸ್ಪಿಯಾಗಿ ಆಗೋಗ್ಬಿಡುತ್ತೆ. ಫಟಾಫಟಾಗಿ ಒಂದು ತರ್ಟಿ ಮಿನಿಟ್ಸಲ್ಲೇ ಮಾಡ್ಕೊಂಡು ತಿನ್ಬಿಡ್ಬೋದು, ಅಷ್ಟು ಈಸಿಯಾಗಿ ಮಾಡ್ಕೋಬೋದು. ಒಬ್ಬರೇ ಮಾಡ್ಕೋಬೋದು, ಜಾಸ್ತಿ ಜನನೂ ಬೇಕಾಗಿಲ್ಲ, ನೀವು ಒಬ್ಬರಿದ್ರೆ ಸಾಕಾಗುತ್ತೆ. ಒಂದು ನೂರಿಂದ ನೂರೈವತ್ತು ಹಪ್ಪಳ ಮಾಡ್ಬೋದು ಒಂದು ಗ್ಲಾಸ್ ಕಪ್ಪಿಂದ, ರೈಸಿಂದ. ಸೊ ರೈಸ್ ಮಾತ್ರ ಉಪಯೋಗಿಸ್ಬಿಟ್ಟು ಈ ಕ್ರಿಸ್ಪಿಯಾಗಿರೋ ಹಪ್ಪಳನ ನೋಡ್ಕೊಂಡು ಬರೋಣ ಬನ್ನಿ. ನೀವು ಕೂಡ ಅಷ್ಟೇ, ಈ ಬೇಸಿಗೆಗಾಲದಲ್ಲೇ ಅಂತ ಅಲ್ಲ, ಯಾವ ಕಾಲದಲ್ಲಾದರೂ ಈ ಥರ ಕ್ರಿಸ್ಪಿಯಾಗಿರೋ ಹಪ್ಪಳ ನೀವು ಮಾಡಿಕೊಂಡು ತಿನ್ನಿ. ಸೊ ನೆಕ್ಸ್ಟ್ ಸ್ಟಾರ್ಟ್ ಆಗೋಣ ಬನ್ನಿ, ಹೇಗೆ ಮಾಡೋದು ಅಂತ ನೋಡಿ. ನಾನು ಈ ಥರ ಕಪ್ಪಲ್ಲಿ ನಾನು ನುಚ್ಚಕ್ಕಿನ ತಗೋತಾ ಇದ್ದೀನಿ. ನೀವು ನುಚ್ಚಕ್ಕಿ ಅಂತಲೇ ಅಲ್ಲ, ಯಾವುದೇ ಥರ ಅಕ್ಕಿ ಆದರೂ ತೊಗೋಬೋದು. ಸೊಸೈಟಿ ಅಕ್ಕಿ ಆಗಿರ್ಬೋದು, ಹಾಗೆ ಸೋನಾ ಮಸೂರಿ ಅಕ್ಕಿ ಆಗಿರ್ಬೋದು, ಹಾಗೆ ಕೆಂಪಕ್ಕಿ ಆಗಿರ್ಬೋದು, ಯಾವುದೇ ರೀತಿ ನೀವು ಅಕ್ಕಿನ ತೊಗೋಬೋದು. ನಾನಿಲ್ಲಿ ಎರಡು ಕಪ್ಪಷ್ಟು ಯೂಸ್ ಮಾಡ್ಕೋತಾ ಇದ್ದೀನಿ. ಎರಡು ಕಪ್ಗೆ ಏನಿಲ್ಲ ಅಂದರೂ ಒಂದು ನೂರಿಂದ ನೂರೈವತ್ತು ಹಪ್ಪಳ ಆಗುತ್ತೆ. ಸೊ ನಾನಿಷ್ಟು ಹಪ್ಪಳನ ಒಬ್ಬಳೇ ಮಾಡ್ಕೋತೀನಿ. ಒಂದು ತರ್ಟಿ ಮಿನಿಟ್ಸಲ್ಲೆಲ್ಲ ಹಪ್ಪಳ ರೆಡಿ ಆಗೋಗ್ಬಿಡುತ್ತೆ.
ನೋಡಿ, ಈ ಥರ ನಾನು ನೈಟ್ ಪೂರ್ತಿ ತೊಳೆದು ಇದನ್ನು ನೈಟ್ ಪೂರ್ತಿ ನೆನೆ ಹಾಕ್ಕೋತೀನಿ. ಒಂದು ಏಯ್ಟ್ ಟು ಸಿಕ್ಸ್ ಅವರ್ಸ್ ಆದರೂ ಇದು ಚೆನ್ನಾಗಿ ನೆನೆದ್ರೆ ಹಪ್ಪಳ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ಒಂದು ಟೂ ಟೈಮ್ಸ್ ಚೆನ್ನಾಗಿ ತೊಳೆದು ನೆನೆ ಇಟ್ಕೊಳ್ಳಿ. ನೋಡಿ, ನಾನು ನೈಟೇ ನೆನೆ ಹಾಕೊಂಡಿದ್ದೆ. ಸೊ ಬೆಳಗ್ಗೆ ಇದನ್ನೆದ್ದಿ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಇದನ್ನು ನೆನೆ ಇಟ್ಕೊಂಡ್ರು ಆದಮೇಲೂ ಕೂಡ ಒಂದು ಟೂ ಟೈಮ್ಸ್ ಆದರೂ ನೀಟಾಗಿ ತೊಳೆದ್ಬಿಟ್ಟು ಇವಾಗ ನಾನು ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಫೈನ್ ಪೇಸ್ಟಾಗಿ ರುಬ್ಕೋಬೇಕು. ಒಂದು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನಾನು ತೋರಿಸೋ ರೀತಿಯಲ್ಲೇ ನೀವು ಕೂಡ ರುಬ್ಕೊಳ್ಳಿ. ಆವಾಗ ಹಪ್ಪಳ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಒಂದು ಸರಿ ಈ ಥರ ಹಪ್ಪಳನ ನೀವು ಮನೇಲಿ ಟ್ರೈ ಮಾಡಿದ್ರೆ ಮತ್ತೆ ಯಾವುದೇ ಕಾರಣಕ್ಕೂ ಅಂಗಡಿನಲ್ಲಿ ಹೊರಗಡೆಯಿಂದ ನೀವು ಹಪ್ಪಳನ ಕೊಂಡ್ಕೊಬರೋದಿಲ್ಲ. ನೋಡಿ, ಸ್ವಲ್ಪ ಸ್ವಲ್ಪನೇ ಎಷ್ಟಾಗುತ್ತೋ ಅಷ್ಟು ಒಂದು ಮೂರಿಡಿ ಇಲ್ಲ ನಾಲ್ಕು ಇಡಿ ಹಾಕ್ಕೊಂಡು ನೋಡಿ, ಅಕ್ಕಿ ಮುಳುಗೋ ಅಷ್ಟು ಮಾತ್ರ ನೀರು ಹಾಕ್ಕೊಂಡು ಇದನ್ನು ಫೈನ್ ಪೇಸ್ಟಾಗಿ ರುಬ್ಕೊಬನ್ನಿ. ನೋಡಿ, ನಾನು ಈ ಥರ ತೋರಿಸ್ತಾ ಇದ್ದೀನಲ್ಲ, ಆ ಥರ ರುಬ್ಕೊಂಡಿದ್ದು ಆದಮೇಲೆ ನಾವು ಇದನ್ನು ಒಂದು ಜಾಲರಿಗೆ ಹಾಕ್ಕೊಂಡು ಇದನ್ನು ಸೋಸ್ಕೋಬೇಕಾಗತ್ತೆ. ನೋಡಿ, ನಾನು ಈ ಥರ ಕನ್ಸಿಸ್ಟೆನ್ಸಿನಲ್ಲಿ ಕ್ರೀಮಿಯಾಗಿ ರುಬ್ಕೊಂಡು ಬಂದಿದ್ದೀನಿ. ಇದನ್ನು ಒಂದು ಸ್ವಲ್ಪ ಜಾಲರಿಗೆ ಹಾಕ್ಕೊಂಡು ನಾವು ಇದನ್ನು ಸೋಸ್ಕೋಬೇಕಾಗತ್ತೆ. ಯಾಕಂದರೆ ಅದರ ಸ್ವಲ್ಪ ತರಿ ತರಿ ಯಾವಾಗಾದರೂ ಆ ಮಿಕ್ಸಿಲಿ ರುಬ್ಬಿಲ್ಲ ಅಂದರೂ ಕೂಡ ಅದನ್ನು ನಾವು ಸಪ್ರೇಟಾಗಿ ತೆಗ್ದು ಇಡಬೇಕಾಗತ್ತೆ. ನಾವು ಯಾವುದೇ ಕಾರಣಕ್ಕೂ ತರಿ ತರಿಯಾಗಿರೋದನ್ನು ಬಳಸ್ಕೋಬಾರ್ದು, ಇಲ್ಲ ಅಂದರೆ ಹಪ್ಪಳ ಕಿತ್ತೋಗೋ ಚಾನ್ಸಸ್ ಇರುತ್ತೆ. ನೋಡ್ತಾ ಇದ್ದೀರಲ್ವ, ಇದು ಸ್ವಲ್ಪ ನುಚ್ಚು ನುಚ್ಚು ಥರ ಆಗಿದೆ. ಇದೆಲ್ಲ ನಾವು ಸಪ್ರೇಟಾಗಿ ಮಾಡ್ಕೊಂಬಿಡ್ಬೋದು ನಾವು ಈ ಥರ ಫಿಲ್ಟರ್ ಮಾಡ್ಕೊಳ್ಳೋದ್ರಿಂದ. ನೋಡಿ, ಎಲ್ಲನೂ ನಾನು ಅದೇ ಥರ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಒಂದು ಪಾತ್ರೆಯಲ್ಲಿ ಪಾತ್ರೆ ತುಂಬ ನೀರಿಟ್ಕೊಂಡು ಈ ಥರ ಬಟ್ಟೆನ ನಾನು ಕಟ್ಕೋತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೊಂಬಿಡ್ಬೋದು ಈ ಥರ ಬಟ್ಟೆ. ಹಾಗೆ ಈ ಥರ ದಾರದ ಸಹಾಯದಿಂದ ನಾನು ಇದನ್ನು ಕಂಠ ಇರೋದನ್ನ ಪಾತ್ರೆನ ತಗೊಳ್ಳಿ. ಕಂಠ ಇದ್ದರೆ ನೀಟಾಗಿ ಕಟ್ಕೋಬೋದು. ಈ ಥರ ಬಿಗಿಯಾಗಿ ಟ್ರೈನ್ ದಾರದಲ್ಲೋ ಇಲ್ಲ ಬಟ್ಟೆ ದಾರದಲ್ಲೋ ನೀವು ಇದನ್ನು ಕಟ್ಕೋಬೇಕು ಟೈಟಾಗಿ. ಎಷ್ಟಾಗುತ್ತೋ ಅಷ್ಟು ಟೈಟಾಗಿ ಬಿಗಿಯಾಗಿ ನಾನಿಲ್ಲಿ ತೋರಿಸ್ತಾ ರೀತಿಯಲ್ಲೇ ನೀವು ಕೂಡ ಕಟ್ಕೊಳ್ಳಿ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಒಬ್ಬರೇ ಕೂಡ ಎರಡು ಸ್ಟವ್ ಮೇಲೂ ಈ ಥರ ಇಟ್ಕೊಂಡ್ಬಿಟ್ರೆ ಒಂದು ಹಾಫ್ ಆನ್ ಅವರಲ್ಲೇ ಒಂದು ನೂರಿಂದ ನೂರೈವತ್ತು ಹಪ್ಪಳನ ರೆಡಿ ಮಾಡ್ಕೊಬಿಡ್ಬೋದು. ನೋಡಿ, ನಾನು ಇದನ್ನು ಒಂದು ಮೀಡಿಯಮ್ ಫ್ಲೇಮಲ್ಲಿ ಕುದಿಯೋಕ್ಕೆ ಬಿಡ್ತೀನಿ. ನೀರನ್ನ ಚೆನ್ನಾಗಿ ನೀರು ಕುದಿಬೇಕು. ಅಷ್ಟರಲ್ಲಿ ನಾವು ಇದನ್ನು ರೆಡಿ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ನಾನು ಆವಾಗಲೇ ಮಿಕ್ಸಿಗೆ ಹಾಕಿ ಇಟ್ಕೊಂಡಿದ್ನಲ್ಲ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ನಾನು ಇಲ್ಲಿ ಹಾಕೋತಾ ಇದ್ದೀನಿ. ನೋಡಿ ಹಾಕೊಳ್ಳಿ. ಮತ್ತೆ ನಾವು ಎಣ್ಣೆನಲ್ಲಿ ಕರಿಬೇಕಾದ್ರೆ ಉಪ್ಪು ಕ್ವಾಂಟಿಟಿ ಅನ್ನೋದು ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರನೇ ನಾನು ಇದಕ್ಕೆ ಟೂ ಗ್ಲಾಸ್ಗೆ ಒಂದು ಸ್ಪೂನಷ್ಟು, ಒಂದು ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಹಾಗೆ ಒನ್ ಟೇಬಲ್ ಸ್ಪೂನಷ್ಟು ಇಲ್ಲಿ ನಾನು ಜೀರಿಗೆ ಉಪಯೋಗಿಸ್ಕೋತಾ ಇದ್ದೀನಿ. ನೀವು ಬೇಕಂದರೆ ಒಣಗಿದ ಮೆಣಸಿನ್ಕಾಯಿನೂ ಅಷ್ಟೇ ಸ್ವಲ್ಪ ಕ್ರಷ್ ಮಾಡಿಬಿಟ್ಟು ಕೂಡ ಹಾಕೋಬೋದು. ಬಟ್ ನಾನು ಇದ್ರ ಇದೇ ಥರ ಪ್ಲೇನಾಗಿ ಇಷ್ಟ ಆಗುತ್ತೆ ನಮ್ಮ ಮನೆಯವ್ರಿಗೆಲ್ಲರಿಗೂ, ಅದಕ್ಕೆ ನಾನು ಬರೀ ಜೀರಿಗೆನ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಇನ್ನು ಯಾವುದೇ ರೀತಿ ನಾವು ಯಾವುದೇ ಸೋಡಾ ಆಗಿರ್ಬೋದು ಏನೂ ಹಾಕೋ ಅವಶ್ಯಕತೆ ಇಲ್ಲ.
ಇದಿಷ್ಟೇ ನಾವು ಇದನ್ನು ಯೂಸ್ ಮಾಡ್ಕೋಬೇಕು. ನೋಡಿ, ಇಷ್ಟು ತೆಳ್ಳಗಿದ್ರೆ ಸಾಕಾಗುತ್ತೆ, ಜಾಸ್ತಿ ತೆಳ್ಳಗೂ ಇರಬಾರ್ದು, ಗಟ್ಟಿಗೂ ಇರಬಾರ್ದು. ಈ ಥರ ನೋಡಿಕೊಂಡು ನೀವು ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ನೋಡಿ, ಕುದಿಯೋಕ್ಕೆ ಸ್ಟಾರ್ಟ್ ಆಗೋಯ್ತು ನೀರು. ಚೆನ್ನಾಗಿ ಈ ಥರ ಆವಿರಿ ಬರ್ತಾ ಇರಬೇಕು. ಆವಿ ನಾವು ಆವಿ ಬಂದಿತ್ತಾದಮೇಲೆ ನಾವು ಈ ಥರ ಒಂದೇ ಒಂದು ಸೌಟಷ್ಟು ನಾವು ಹಿಟ್ಟನ್ನು ತಗೊಂಡು ಈ ಥರ ದೋಸೆ ಥರ ನಾವು ಇದನ್ನು ಸವರ್ಕೋಬೇಕಾಗತ್ತೆ. ನೀಟಾಗಿ ಅದನ್ನು ನಿಧಾನಕ್ಕೆ ಈ ಥರ ಮಾಡ್ಕೋತಾ ಇರಿ, ತಿರುಗಿಸ್ಕೋತಾ ಇರಿ. ಅಷ್ಟೊತ್ತಿಗೆ ಅದು ಆವಿ ಆವಿ ನೀರೆಲ್ಲ ಸ್ವಲ್ಪ ಬೆಂದೋಗ್ಬಿಡುತ್ತೆ. ನೋಡಿ, ಈ ಥರ ನೀಟಾಗಿ ಇದನ್ನು ದೋಸೆ ಥರ ತ ಸವರ್ಕೊಂಡು ತಕ್ಷಣವೇ ಇದಕ್ಕೆ ಪ್ಲೇಟಲ್ಲಿ ಮುಚ್ಕೋಬೇಕಾಗತ್ತೆ. ಆ ಆವಿಯಿಂದನೇ ಹಪ್ಪಳ ಏನಿದೆಯೋ ಅದೆಲ್ಲ ತುಂಬ ಚೆನ್ನಾಗಿ ಬೆಂದೋಗ್ಬಿಡುತ್ತೆ. ಒಂದು ತರ್ಟಿ ಸೆಕೆಂಡ್ಸ್ ಇದ್ದರೆ ಸಾಕು. ತರ್ಟಿ ಸೆಕೆಂಡ್ಸ್ ಬಿಟ್ಟು ಈ ಥರ ಒಂದು ಚಾಕು ಸಹಾಯದಿಂದ ಸುತ್ತ ನಾವು ಅಂಚು ಏನಿದೆಯೋ ಆ ಅಂಚನ್ನೆಲ್ಲ ಬಿಡಿಸ್ಕೊಂಡು ಆಮೇಲೆ ಒಂದು ಸ್ಪ್ಯಾಚುಲ ತೊಗೊಂಡು ಈ ಥರ ನಿಧಾನಕ್ಕೆ ಎತ್ತಿದ್ರೆ ನೋಡಿ ಹಪ್ಪಳ ಎಷ್ಟು ಈಸಿಯಾಗಿ ಬಂದುಬಿಡ್ತು. ಒಂದು ಟೂ ಟೈಮ್ಸ್ ನಿಮಗೆ ಕಷ್ಟ ಆಗುತ್ತೆ ಅಷ್ಟೇ, ಆಮೇಲೆ ಈಸಿಯಾಗಿ ನೀವು ಮಾಡ್ಕೋಬೋದು. ಅಂಚನ್ನು ಮಾತ್ರ ಬಿಡಿಸ್ಕೊಂಡ್ರೆ ಸಾಕು. ನೋಡಿ, ನೀವು ತೋರಿಸ್ತಾ ಇದ್ದೀನಲ್ವ, ಅಂಚನ್ನು ಮಾತ್ರ ಬಿಡಿಸ್ಕೊಂಡ್ರೆ ಸಾಕು, ಅದೇ ಅದ್ರ ಪಾಡಿಗೆ ಅದೇ ಎದ್ದು ಬಂದ್ಬಿಡುತ್ತೆ ಹಪ್ಪಳ. ಆವಾಗ ನೀವು ಯಾವುದಾದ್ರೂ ಒಂದು ಸ್ಪ್ಯಾಚುಲ, ನಾವು ದೋಸೆ ಚಪಾತಿ ಎಲ್ಲ ಎತ್ತಕ್ಕೆ ಯೂಸ್ ಮಾಡ್ತೀವಲ್ವ, ಆ ಥರ ಸ್ಪ್ಯಾಚುಲ ತೊಗೊಂಡು ಈ ಥರ ಬಟ್ಟೆ ಮೇಲೆ ಹಾಕ್ಕೊಳ್ಳಿ. ತುಂಬಾ ಈಸಿಯಾಗಿ ಮಾಡಿಬಿಡ್ಬೋದು. ಒಂದು ಹಾಫ್ ಆನ್ ಅವರಲ್ಲಿ ನೂರಿಂದ ನೂರೈವತ್ತು ಹಪ್ಪಳ ಆಗಿ ಆಗುತ್ತೆ. ನೋಡಿ, ನನಗೆ ಒಂದು ನೂರು ಹಪ್ಪಳ ಆಯಿತು. ನಾನು ಇದನ್ನು ಎರಡನೇ ಬ್ಯಾಚಲ್ಲಿ ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ. ಒಂದೇ ಒಂದು ಸ್ಪೂನ್ ಹಿಟ್ಟಿಂದ ನಾವು ನಿಧಾನಕ್ಕೆ ಇದನ್ನು ಮಾಡ್ಕೋಬೋದು. ತುಂಬ ದೊಡ್ಡದಾಗಿ ಕೂಡ ಮಾಡ್ಕೋಬೋದು. ಎಷ್ಟು ದೊಡ್ಡದಾಗುತ್ತೆ ಅಂದರೆ ನಮ್ಮ ಕೈ ಅಗಲಕ್ಕಿಂತ ತುಂಬಾ ದೊಡ್ಡ ಸೈಜಲ್ಲಿ ಆಗುತ್ತೆ, ಡಬಲ್ ಕ್ವಾಂಟಿಟಿ ಸೈಜಲ್ಲಿ ಆಗುತ್ತೆ. ನೀವು ಒಂದ್ಸರಿ ಮಿಸ್ ಮಾಡದೆ ಇದನ್ನು ಮಾಡ್ಕೊಳ್ಳಿ. ನೋಡಿ, ನಾನು ಇದನ್ನು ಮನೆಯಲ್ಲೇ ನೆರಳಲ್ಲೇ ಇಟ್ಟು ಒಣಗಿಸ್ದೆ. ಟೂ ಡೇಸ್ ಒಣಗಕ್ಕೆ ಬಿಟ್ಟೆ ನಾನು ಫ್ಯಾನ್ ಗಾಳೀಲಿ. ನಿಮಗೆ ಬಿಸಿಲು ಯಾವುದಾದ್ರೂ ಇದ್ದರೆ ಬಿಸಿಲಲ್ಲಿ ಒಂದು ದಿನ ಮಡಗಿದ್ರೆ ಸಾಕಾಗುತ್ತೆ. ನೋಡಿ, ಇದು ನಾನು ಟೂ ಬ್ಯಾಚಸ್ಸಲ್ಲಿ ಹಾಕ್ಕೊಂಡಿದ್ದೆ ಅಂತನಲ್ಲ, ಇದು ಫಸ್ಟ್ ಬ್ಯಾಚು, ಅದು ಸೆಕೆಂಡ್ ಬ್ಯಾಚು. ನಿಮ್ಗೆ ಯಾವುದಾದ್ರೂ ಬಿಸಿಲಿದ್ರೆ ಬಿಸಿಲಿನಲ್ಲೇ ಆರಾಕೋಬೋದು, ಇಲ್ಲ ಅಂದರೆ ಹ್ಯಾಪಿಯಾಗಿ ಫ್ಯಾನ್ ಗಾಳಿಲೇ ಟೂ ಡೇಸ್ ಬಿಟ್ಬಿಟ್ರೆ ಸಾಕಾಗುತ್ತೆ. ನಿಮಗೆ ಹೆಚ್ಚೇಗ ಕಾಲ ಬಾಳಿಕೆ ಬರಬೇಕು ಅಂದರೆ ಒಂದು ಸ್ವಲ್ಪ ಹೊತ್ತಾದರೂ ಬಿಸಿಲಲ್ಲಿ ಬಿಟ್ಟರೆ ಸಾಕಾಗುತ್ತೆ. ನೋಡಿ, ಚೆನ್ನಾಗಿ ಒಣಗೋಗಿದೆ ಅಲ್ವಾ. ನಾನಿಲ್ಲಿ ಬಿಸಿ ಬಿಸಿ ಎಣ್ಣೆಯಲ್ಲಿ ಕಾಯಕ್ಕಿಟ್ಟು ಇದನ್ನು ಹಾಕೋತಾ ಇದ್ದೀನಿ. ನೋಡಿ, ಎಷ್ಟು ದೊಡ್ಡ ಕ್ವಾಂಟಿಟಿ ಆಗಿದೆ ಅಂದರೆ ಅದ್ರ ಡಬಲ್ ಸೈಜಷ್ಟು ಇದು ಉಕ್ಕಿ ಬರುತ್ತೆ. ಅಷ್ಟು ತುಂಬಾ ಕ್ರಿಸ್ಪಿಯಾಗಿ ತುಂಬಾ ತುಂಬಾ ಸೂಪರಾಗಿರುತ್ತೆ. ಯಾವುದೇ ರೀತಿ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ದಿರಾ, ಸೋಡಾ ಆಗಿರ್ಬೋದು, ಹಾಗೆ ಕಲರ್ಸ್ ಆಗಿರ್ಬೋದು, ಪ್ರಿಸರ್ವೇಟಿವ್ಸ್ ಆಗಿರ್ಬೋದು, ಅದನ್ನೇನು ಬಳಸೋ ಅವಶ್ಯಕತೆಯೇ ಇರೋದಿಲ್ಲ. ವರ್ಷಾನುಗಟ್ಲೆ ನೀವು ಇದನ್ನು ಇಟ್ಕೊಂಡು ಹ್ಯಾಪಿಯಾಗಿ ತಿನ್ಬೋದು. ಆವಾಗವಾಗ ಖಾಲಿ ಆಗ್ತಾಯಿದ್ರು ಕೂಡ ಅಷ್ಟೇ, ನೀವೇ ಮನೆಯಲ್ಲಿ ಪ್ರಿಪೇರ್ ಮಾಡಿಕೊಂಡು ಫ್ಯಾನ್ ಗಾಳಿಲೇ ಒಂದು ಟೂ ಡೇಸ್ ಬಿಟ್ಟರೆ ಇದು ತುಂಬ ಚೆನ್ನಾಗಿ ಇರುತ್ತೆ. ನೀವು ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಆಗ್ತಾ ಇದೆ ಅಂದರೆ ಸೂಪರಾಗಿತ್ತು. ಒಂದು ಹಪ್ಪಳ ಒಬ್ಬರು ಇಬ್ಬರು ತಿನ್ನೋದು ತಿನ್ನೋಬೋದು, ಅಷ್ಟು ದೊಡ್ಡದಾಗಿ ಇದೆ, ತುಂಬಾ ಚೆನ್ನಾಗಿದೆ. ನೀವು ಅಷ್ಟೇ ಒಂದು ಸರಿ ಈ ಥರ ಮನೆಯಲ್ಲಿ ಫ್ರೀ ಇದ್ದಾಗ ಸಂಡೇ ಟೈಮಲ್ಲಿ ಈ ಥರ ಮಾಡಿಟ್ಕೊಂಬಿಟ್ರೆ ತಿಂಗ್ಳಿಗೆ ಪೂರ್ತಿ ಬರುತ್ತೆ ಅಲ್ವಾ. ಅದು ಖಾಲಿ ಆದಮೇಲೆ ಕಾದ್ ಖಾಲಿ ಆದಮೇಲೆ ನಾವು ಮಾಡ್ಕೋಬೋದು. ನಿಮಗೆ ಬಿಸಿಲಿನ ಬಿಸಿಲು ಬರುತ್ತೆ ಅಂದರೆ ನಿಮ್ಮ ಮನೆ ಕಡೆ ಖಂಡಿತವಾಗ್ಲೂ ತಿಂಗ್ಳಿಗಾಗೋಷ್ಟು ಇದನ್ನು ವರ್ಷಕ್ಕಾಗುವಷ್ಟು ನೀವು ಪ್ರಿಪೇರ್ ಮಾಡಿ ಇಟ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ, ಯಾವುದೇ ಕಾರಣಕ್ಕೂ ಹಾಳಾಗೋದಿಲ್ಲ. ಆವಾಗವಾಗ ಇದನ್ನು ಬಿಸಿಲಲ್ಲಿಟ್ಟು ತಿಂತಾಯಿದ್ರೆ ಸೂಪರಾಗಿರುತ್ತೆ. ವರ್ಷದ ಮೇಲೇ ಇದು ಬಾಳಿಕೆ ಬರುತ್ತೆ. ನೋಡ್ತಾ ಇದ್ದೀರಲ್ವ ಎಷ್ಟು ಅಗಲಕ್ಕೆ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ತಿಂದು ನೋಡಿ, ಎಸ್ ಯಾವುದೇ ರೀತಿ ಆಯಿಲು ಕೂಡ ಇದು ಹೀರ್ಕೊಂಡಿಲ್ಲ, ತುಂಬಾ ಕ್ರಿಸ್ಪಿಯಾಗಿ ಬಂದಿದೆ. ನೀವು ನೋಡ್ತಾ ಇದ್ದೀರಲ್ವ. ನೀವು ಅಷ್ಟೇ ಒಂದ್ಸರಿ ಕಂಪಲ್ಸರಿ ಈಗಿನ ಕಾಲದಲ್ಲಿ ಈ ಬೇಸಿಗೆನಲ್ಲಿ ನೀವು ಫ್ರೀ ಇದ್ದಾಗ ಖಂಡಿತವಾಗ್ಲೂ ಈ ಥರ ಹಪ್ಪಳ ನೀವು ಮಾಡಿಕೊಂಡು ತಿನ್ಬೋದು. ನೋಡಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ನಿಮ್ಮ ಒಂದು ಸಪೋರ್ಟು ಹಾಗೆ ಸ್ಫೂರ್ತಿ ನನಗೆ ಎಷ್ಟೋ ವೀಡಿಯೋಗಳನ್ನ ಮಾಡೋದಕ್ಕೆ ಸ್ಫೂರ್ತಿ ಸಹಾಯ ಆಗುತ್ತೆ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಈ ವಿಡಿಯೋಗೆ ಲೈಕ್ ಮಾಡಿಬಿಡಿ. ಇನ್ನಷ್ಟು ಈ ಈ ವಿಡಿಯೋನ ಇನ್ನಷ್ಟು ಜನ ನೋಡಿ ಅವರು ಕೂಡ ಅಷ್ಟೇ ಮನೆಯಲ್ಲೇ ಈಸಿಯಾಗಿ ಹಪ್ಪಳ ಮಾಡ್ಕೋತಾರೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಬಿಡಿ. ಮತ್ತು ಇನ್ನೊಂದು ನೆಕ್ಸ್ಟ್ ವಿಡಿಯೋ ಜೊತೆ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.